वो क्या बोलता है, तुम्हारी दो कैबिन हाई स्कूल है, तो एक डोर मंगा के हम लोग वो डाल देते हैं, तो वो
One, to teach the students, and second, to be few things which I wanted to discuss with you. As the academic leader.
I request Mallikarjuna sir also to please come over the stage.
As
Let's hear it up for Gururaj, everyone.
ಅಭಿನಂದನೆಗಳು. ಈ ವರ್ಷ 2025 ಕರ್ನಾಟಕದ ಪಾಲಿಗೆ ಮತ್ತು ಆಕಾಶ್ ಸಂಸ್ಥೆ ಪಾಲಿಗೆ ಒಂದು ಒಳ್ಳೆಯ ವರ್ಷ ಅಂತ ಹೇಳ್ಬೋದು ನಾವು. ಆಲ್ ಇಂಡಿಯಾ ನೀಟಲ್ಲಿ ಬಿಲೋ 10 ರ್ಯಾಂಕ್ಸಲ್ಲಿ ನಮ್ಮ ಸಂಸ್ಥೆ ಒಂದು 5 ಮಕ್ಕಳನ್ನ ಪ್ರೊಡ್ಯೂಸ್ ಮಾಡಿದೆ. ಅಷ್ಟೇ ಅಲ್ಲದೆ ಮತ್ತು ಜೆಇಇ ಮತ್ತು ಸಿಇಟಿಯಲ್ಲಿ ಬಿಲೋ 100 ಕೂಡ ಅನೇಕ ರ್ಯಾಂಕ್ಗಳು ಬಂದಿದೆ. ಇದರಿಂದ ನಾವು ಪ್ರತಿ ವರ್ಷವೂ ನಮ್ಮ ಕನ್ಸಿಸ್ಟೆನ್ಸಿಯಿಂದ ನಾವು ಸಾಬೀತುಪಡಿಸ್ತಾ ಇದ್ದೀವಿ. ಆಕಾಶ್ ಒಂದು ಟೀಚಿಂಗ್ ಪದ್ಧತಿ ಏನಿದೆ, ನಮ್ಮ ಕೋಚಿಂಗ್ ಕೊಡೋ ಒಂದು ಪದ್ಧತಿ ಏನಿದೆ, ಅದು ಒಂದು ಭಾಳ ಡಿಫ್ರೆಂಟಾಗಿದೆ ಬೇರೆ ಸಂಸ್ಥೆಗಳಿಗೆ ಕಂಪೇರ್ ಮಾಡಿದರೆ. ಅದು ಎಷ್ಟು ಸ್ಟೂಡೆಂಟ್ಸ್ ಇಷ್ಟಪಟ್ಟಿದ್ದಾರೆ ಮತ್ತು ಎಷ್ಟು ಆ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗಿದೆ ಅನ್ನೋದನ್ನು ನಾವು ಪ್ರತಿ ವರ್ಷವೂ, ಇದು ಒಂದು ವರ್ಷ ಅಲ್ಲ, 5 ವರ್ಷಕ್ಕೊಂದ್ಸಲ, 2 ವರ್ಷಕ್ಕೊಂದ್ಸಲ ನಮ್ಮ ಫಲಿತಾಂಶ ಬರ್ತಾ ಇಲ್ಲ. ಪ್ರತಿ ವರ್ಷವೂ ನಾವು ಬಿಲೋ 100 ರ್ಯಾಂಕ್ಸ್ ನೀಟ್ ಇರ್ಬೋದು ಅಥವಾ ಜೆಇಇ ಮೇನ್ಸ್ ಇರ್ಬೋದು ಅಥವಾ ಜೆಇಇ ಅಡ್ವಾನ್ಸ್ ಇರ್ಬೋದು. ಈಗ ನೋಡಿ, ಜೆಇಇ ಮೇನ್ಸಲ್ಲಿ 12 ಲಕ್ಷ ಜನ ಬರೀತಾರೆ. ಅದರಲ್ಲಿ ಕೂಡ ನಾವು ಬಿಲೋ 100ಲ್ಲಿ 2ರಿಂದ 3 ರ್ಯಾಂಕ್ ಪ್ರತಿ ವರ್ಷವೂ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸಿಮಿಲರ್ಲಿ ಜೆಇಇ ಅಡ್ವಾನ್ಸ್ಡ್ ಎಕ್ಸಾಮಿನೇಷನಲ್ಲಿ ಕೂಡ ನಾವು ಬಿಲೋ 100ಲ್ಲಿ ಬಿಲೋ 500 ರ್ಯಾಂಕ್ಸಲ್ಲಿ consistently we are producing very good results. ಇದರಿಂದ ನಾವು ತೋರಿಸ್ತಾ ಇದ್ದೀವಿ ಕರ್ನಾಟಕದ ಜನತೆಗೆ, ನಮ್ಮ ಆಕಾಶನ್ನು ನಂಬಿ ಮತ್ತು ನಿಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you.